ಹೋರಾಟ ಬದ್ದಲ್ಲ ಅಂದ್ರೆ ಈಗ ಇಲ್ಲಿವರೆಗೆ ನಮ್ಮ ರೈತರು ಇದೊಂದು ಯಾವುದು ಕಂಡರಿ ಅಂತ ಒಂದು ಚಳವಳಿ ಮಾಡ್ತಿದ್ದಾರೆ. ಇವತ್ತು ಸತ್ತು ಹಾರೂಗೇರಿ ಕ್ಲಾಸಿನ ಐದನೇ ಆರನೇ ದಿವಸ ಇವತ್ತು. ಯಾಕಂದ್ರೆ ರೈತರೆಲ್ಲರೂ ತಮ್ಮ ಎಲ್ಲ ಕೆಲಸಗಳನ್ನ ಒಂದು ಏನು ತಮ್ಮ ಮನೆ ಮಠ ನೋಡಲ್ದೆ ಒಂದು ರೈತರಿಗೋಸ್ಕರ, ಎಲ್ಲರೂ ರೈತರ ಒಳ್ಳೆಯ ಒಳ್ಳೆ ಒಳಿತಗೋಸ್ಕರ ಬಂದು ಈ ರೈತ ಒಂದು ಚಳವಳಿ ಮಾಡ್ತಾರೆ, ಒಳ್ಳೆಯರಿಗೆ ಆಗುವಂಥದ್ದು. ಅವರಿಗೆ ಯಾವತ್ತೂ ವಂದನೆಗಳನ್ನು ಅವರಿಗೆ ನಾವು ಶುಭಾಶಯ ಹೇಳಬೇಕು.
ಸರ್, ಏಳು ದಿನಗಳ ಕಳೆದರೂ ಧರ್ಮ ಚ ಧರ್ಮ ಚರ್ಮದ ಅಧಿಕಾರಿಗಳು ಇನ್ನೂವರೆಗೂ ರೈತರಿಗೆ ಸ್ಪಂದನೆ ಮಾಡ್ತಾ ಇಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಯಾಕಂದ್ರೆ ಅವರು ತಮ್ಮ ಈಗ ಒಂದು ಹಣದ ಅಮಲ್ ಅಮಲಿನಲ್ಲಿದ್ದಾರೆ. ಅವರಿಗೆ ರೈತರ ಬದಲು ಗೊತ್ತಿಲ್ಲ, ಹೊಲ ದುಡಿದು ಗೊತ್ತಿಲ್ಲ. ಯಾಕಂದ್ರೆ ಅವ್ರ ಸರ್ಕಾರ ಏನೈತೆ ಅಂದ್ರೆ ಎಲ್ಲರೂ ದುಡ್ಡು ಜಾಸ್ತಿ ಇದೆ, ಹೊಲದಾಗ ಕೆಲಸ ಮಾಡಿ ರೈತರ ಹತ್ರ ಕಬ್ಬ ಕಳಿಸ್ತಿದ್ರೆ ಅವ್ರಿಗೆ ಗೊತ್ತಾಕಿತ್ತು. ಹಿಂಗಾಗಿ ಅವ್ರಿಗೆ ನೆನಪು ಬರೋದಿಲ್ಲ. ಅವ್ರು ಯಾವಾಗ ಅವ್ರು ತಮ್ಮ ಕೆಳಗೆ ಬರ್ತಿದ್ರು ಆಗ ರೈತರ ನೆನಪಾಕೈತೆ.
ಸರ್, ಮಗ್ಲಲ್ಲೇ ಸಚಿವರಿದ್ದಾರೆ, ಅವರು ಕೂಡ ಬರ್ತಾ ಇಲ್ಲ.
ಅವರವರ ಒಂದು ಯಾಕಂದ್ರೆ ಬಂದ್ರಂದ್ರೆ ಇಲ್ಲಿ ತೊಂದರೆ ಹಾಕೋದು ಗೊತ್ತೈತೆ ಅವ್ರಿಗೆಲ್ಲರಿಗೆ. ಹೇಗೆ ಬಂದ್ರಂದ್ರೆ ರೈತರ ಮುತ್ತಿಗೆ ಹಾಕ್ತಾರೋ, ಅವ್ರು ಹೇಳಕ್ ಉತ್ತರ ಇಲ್ಲ ಈಗ. ಅದಕ್ಕೆ ಬೇರೆ ಪ್ರತಿನಿಧಿ ಕಳಿಸಿ ಬರ್ತಾ ಇದ್ದಾರೆ ಅವ್ರು.
ಸರ್, ಸಕ್ಕರೆ ಸಚಿವರು ಬರಬೇಕಾಗಿತ್ತು, ಆದರೂ ಅವ್ರಿಗೋಸ್ಕರ ಬೇರೆದವ್ರನ್ನ ಕಳಿಸ್ತಾ ಇದ್ದಾರೆ, ಇದ್ರ ಅರ್ಥ ಏನಿದು?
ಅವ್ರು ಬಂದ್ರಂದ್ರೆ ಅವರಿಗೆ ಮಾತಾಡಕ್ಕೆ ಹಾದಿಲ್ಲ. ರೈತರ ಮುಂದೆ ಮಾತಾಡಬೇಕು ಸಾಕಷ್ಟು ಈಗೆಲ್ಲ ಪ್ರಶ್ನೆ ಕೇಳಿದ್ರೆ ಆ ಪ್ರಶ್ನೆ ಉತ್ತರ ಕೊಡುವಂತ ಶಕ್ತಿನೇ ಇಲ್ಲ ಅವ್ರಿಗೆ. ಅದು ಅಂತ ಉತ್ತರ ಕೊಡಬೇಕಂದ್ರೆ ಅವರು ರೆಡಿಯಾಗಿ ಬರಬೇಕು. ಈಗ ಡಾಕ್ಟರ್ ಎಲ್ ಎಸ್ ಜಮ್ಗೆ ಹೇಳಿದ್ರಂತ ತೂಕದಲ್ಲಾಗಲಿ, T R P rate ರಿಕವರಿಯಲ್ಲಾಗಲಿ ಅವ್ರು ಹೇಳುವಂಥ ಆನ್ಸರ್ ಇಲ್ಲ. ಅದಕ್ಕೆ ಬರಾಕೆ ಹಿಂಜರಿತಿದ್ದಾರೆ.
ಸರ್, ದೇಶದ ಬೆನ್ನೆಲುಬು ಅಂತ ಸರ್ಕಾರದವ್ರು ಹೇಳ್ತಾರೆ ಸರ್, ಇದ್ರ ಬಗ್ಗೆ ಏನು ಹೇಳ್ತಾರೆ?
ಯಾಕಂದ್ರೆ ದೇಶದ ಬೆನ್ನೆಲುಬು ಹೇಳುವಂತ ನಾವು ಅದು ಹೇಳಿಕೆ ಲಿಖಿತನಿಲ್ಲ ಮಾತ್ರ ದೇಶ ರೈತ ನಮ್ಮ ಬೆನ್ನೆಲುಬು ಅಂತ ಹೇಳ್ತಾರೆ. ಅದನ್ನ ಕಾರ್ಯಪ್ರವೃತ್ತಿ ತಗೊಳ್ಳುವಂಥದ್ದು ಬಹಳ ಕಡಿಮೆ. ಎಲ್ಲರೂ ಹೇಳಿ ಹೋಗುವಂಥ ಜನ ಇದ್ದಾರೆ, ಆದ್ರೆ ಅದನ್ನ ಕಾರ್ಯಪ್ರವೃತ್ತಿ ತಗೊಂಡು ಯಾರೋ ಜನ ಕಡಿಮೆ.
ಸರ್, ನಿಮ್ಮ ಡಾಕ್ಟರ್ ಅಸೋಸಿಯೇಷನ್ದ ರೈತರಿಗೆ ಯಾವ ಥರ ಸಪೋರ್ಟ್ ಮಾಡ್ತೀರಾ?
ರೈತರ ಅಕ್ಷರ ಇಲ್ಲಿ ಯಾರೇ ಇದ್ರು ಅವರಿಗೆ ಯಾವುದೇ ಥರ ಇದ್ರೂ ಸಹಿತ ಒಂದು ಆರೋಗ್ಯದಲ್ಲಾಗಲಿ, ಅವರ ನಿರಂತರ ಚಳವಳಿ ಕೂತರೂ ಸಹಿತ ಆಗಲಿ, ಅವರ ಒಂದು ಆರೋಗ್ಯ ಏರುಪೇರು ಏನಾದರೂ ಸಹಿತ ನಾವು ಸತತವಾಗಿ ಬಂದು ಅವರು ಸ್ಪಂದನೆ ಮಾಡಿ ಅವರಿಗೆ ನಾವು ಸಹಾಯ ಮಾಡುವಂಥ ನಾವು ವೈದ್ಯಕೀಯ I M A ಆರೋಗ್ಯದ ವತಿಯಿಂದ ಅವರಿಗೆ ನಾವು ಸಹಕಾರ ಮಾಡಿಕೊಡ್ತೇವೆ.
ಸರ್, ನಿಮ್ಮ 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 ಇದರಲ್ಲೇ ಘೋಷಣೆ ಎಷ್ಟಾಗಬೇಕು ರೀ?
ಏನು ಸರ್?
ಬೆಂಬಲ ಬೆಲೆ ಘೋಷಣೆ ಎಷ್ಟಾಗಬೇಕು?
ಬೆಂಬಲ ಬೆಲೆ ಈಗ ಆಲ್ರೆಡಿ ಈಗ ಅವರು ನಮ್ಮ ರೈತ ಮುಖಂಡರು ಶಶಿಕಾಂತ್ ಗುರುಜಿ ಅವರು, ಚುನ್ನಪ್ಪ ಪೂಜಾರಿ ಅವರು ಏನು ಮಾಡಿದ್ದಾರೆ, ಆ ಬೆಂಬಲ ಬೆಲೆ ನಾವೆಲ್ಲರೂ ಭದ್ರದೇವು.
ಓಕೆ ಸರ್, thank you. ತಮ್ಮ ಹೆಸರು?
ಡಾಕ್ಟರ್ ಗಿರೀಶ್ ನಾರ್ಗೊಂಡ್, ಚಿಕ್ಕ ಮಕ್ಕಳ ತಜ್ಞ, ಹಾರೂಗೇರಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಕಬ್ಬಿನ ಬೆಲೆ, ಕಬ್ಬಿನ ಬೆಲೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಭಾರತೀಯ ವೈದ್ಯಕೀಯ ಸಂಘಕ್ಕೆ, ಹಾರೂಗೇರಿಯ ಭಾರತೀಯ ವೈದ್ಯಕೀಯ ಸಂಘಕ್ಕೆ ಏನೇ ಬರಲಿ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಸಕ್ಕರೆ ಸಚಿವನಿಗೆ.